ಮಾನ್ವಿಯಲ್ಲಿ ಕಂಡಲ್ಲಿ ರಸ್ತೆ ಅಗಿತ ಪುರಸಭಾ ಮುಖ್ಯಾಧಿಕಾರಿ ಗಂಗಾಧರಪ್ಪ ಎಲ್ಲಿದ್ದೀಯಪ್ಪ? ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ದುಸ್ಥಿತಿ ಇದು. ಗುಂಡಿಗೆ ಬಿದ್ದು ಸತ್ತರೆ ಯಾರು ಹೊಣೆರಿ ಗಂಗಾಧರಪ್ಪ? ಶಾಸಕ ಹಂಪಯ್ಯ ನಾಯ್ಕರೇ, ಕಣ್ಣು ತೆರೆದು ನೋಡ್ರಿ ಸ್ವಾಮಿ, ಗುಂಡಿಮಯವಾಯಿತು ಮಾನ್ವಿ ಪಟ್ಟಣದ ರಸ್ತೆಗಳು. ರಸ್ತೆ ಸುಧಾರಣೆಗಾಗಿ ಸರ್ಕಾರ ಕೋಟಿಗಟ್ಟಲೆ ಅನುದಾನ ನೀಡುತ್ತೆ. ಆದರೆ ರಾಯಚೂರು ಜಿಲ್ಲೆಯ ಮಾನ್ವಿ ಪುರಸಭಾ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಅಳವಡಿಕೆಯವರು ಹಾಗೂ ಕೇಬಲ್ ಅಳವಡಿಕೆಯವರು ಕಂಡಲ್ಲಿ ರಸ್ತೆ ಅಗೆದಿದ್ದರಿಂದ ಮಾನ್ವಿ ಪಟ್ಟಣದ ರಸ್ತೆಗಳು ಗುಂಡಿಮಯವಾಗಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪುರಸಭಾ ಮುಖ್ಯಾಧಿಕಾರಿ ಗಂಗಾಧರಪ್ಪ ಎಲ್ಲಿದೆಯಪ್ಪ? ಪಟ್ಟಣದ ಗುಣಮಟ್ಟದ ರಸ್ತೆಯನ್ನ ಅಗೆದ್ರೂ ಕೂಡ ಡಾಂಬರೀಕರಣ ಹಾಗೂ ಸಿಸಿ ರಸ್ತೆ ಯಾಕೆ ಮಾಡ್ತಿಲ್ಲ? ಗಂಗಾಧರಪ್ಪ ಸಾಹೇಬ್ರೆ, ನೀವು ಮಾನ್ವಿಯನ್ನ ಅಭಿವೃದ್ಧಿ ಮಾಡಲು ಬಂದಿದ್ದೀರಾ, ಗುಂಡಿ ರಸ್ತೆಗಳನ್ನಾಗಿ ಮಾಡಲು ಬಂದಿದ್ದಾರಾ ಎಂದು ಸಾರ್ವಜನಿಕರ ಆರೋಪವಾಗಿದೆ.
ಯಲ್ಲಲಿಂಗ ಅಂತಾರೆ. ಇದು ಸಿಮೆಂಟ್ ರೋಡ್ನಿಂದ ಇದು ಕೋನಾಪುರ ಪೇಟೆವರೆಗೆ ಗುಂಡಿ ಹಸಿದಿದ್ದಾರೆ. ಅದು ಸಂಬಂಧಪಟ್ಟ ಅಧಿಕಾರಿ ಚೀಫ್ ಆಫೀಸರು ಇನ್ನೂ ಅದ್ರದ್ದು ಕ್ರಮ ಕೈಗೊಳ್ತಲ್ಲ ರೀ. ಇದಕ್ಕೆ ಏನಾಯ್ತಂದ್ರೆ ಚೀಫ್ ಆಫೀಸರೇ ಕಾರಣ ರೀ. ಅವರು ಗಂಗಾಧರ್ ಅವ್ರ ಕಾರಣ ರೀ. ಇದು ಎಷ್ಟೋ ಚಿಕ್ಕ ಮಕ್ಕಳು ತಿರುಗಾಡ್ತಾರ, ರೋಡು ಒಂದು ಸ್ವಲ್ಪ ಸರಿ ಇಲ್ಲ ರೀ ಕೋನಾಪುರ ಪೇಟೆಲೇಸಿಂತ. ಇದಕ್ಕೆ ಅವರೇ ಕ್ರಮಗಳು ತಗೋಬೇಕ್ರಿ ಅವರು.
ಅಲ್ಲ ರೀ, ಈಗ ಈ ರೀತಿಯಾಗಿ ಸಿಮೆಂಟ್ ರೋಡಿಂದ ಕೊನಪುರಪೇಟೆವರೆಗೂ ಕೇಬಲ್ ಮತ್ತು ನೀರಿನ ಪೈಪು ಅಳವಡಿಸಿದ್ದಾರೆ. ಈ ರೀತಿಯಾಗಿ ತಗ್ಗು ತಗ್ಗು ಬಿದ್ದಿದೆ ಮತ್ತು ಗುಂಡಿಗಳು ಬಿದ್ದಿದೆ. ಮತ್ತೆ ಡಾಂಬರ್ ರೋಡ್ ಹಾಕ್ಬೇಕು, CC road ಹಾಕ್ಬೇಕು. ಯಾಕೆ ಆಗ್ತಾ ಇಲ್ಲ ಚೀಫ್ ಆಫೀಸರ್ ಅವರು?
ಅವರೇ ಇದು ಕೈಗಳು ಇದು ತಗೋಬೇಕ್ರಿ, ಇದು ಕ್ರಮ ತಗೋಬೇಕ್ರಿ. ಸಣ್ಣ ಮಕ್ಕಳಿಗೆ ಪ್ರಾಬ್ಲಮ್ ಆಯ್ತು, ಹಂಗೆ ರೈತರಿಗೆ ಪ್ರಾಬ್ಲಮ್ ಆಯ್ತು ರೀ. ಇಲ್ಲಿ ಗಾಡಿಗಳು ಸಣ್ಣ ಸಣ್ಣ ಮಕ್ಕಳಿಗೆ ಗಾಡಿ ಗುದ್ದಿಕೊಂಡು ಹೊಂಟಿದ್ದಾವೆ ರೀ. ಇದಕ್ಕೆ ಯಾರು ಅಧಿಕಾರ ಇನ್ನೂ ಇದುವರೆಗೆ ಆಯ್ತು ಕೋನಾಪುರ ಪೇಟೆ ಯಾರು ಬಂದಿಲ್ಲ ರೀ.
ಮತ್ತೆ ಹೆಂಗೆ ನೀವು ಕೇಳಿದ್ರ?
ನಾವು ಎಲ್ಲ ಕೇಳ್ತಾ ಇದ್ದೀವಿ ರೀ ಅವರಿಗೆ. ಇದು ಗುಂಡಿ ತೋಡಿದವರಿಗೆ ಮಾಡ್ತೀವಿ ಮಾಡ್ತೀವಿ ಅಂತ ಭರವಸೆ ಕೊಟ್ಟು ಹೋಗಿದ್ದಾರೆ ರೀ. ಇನ್ನೂ ಇದುವರೆಗೆ ಆಯ್ತು ಇಲ್ಲಿ ಮುಖನೇ ತೋರಿಸಿಲ್ಲ ರೀ ಅವರು.
ಮತ್ತೆ ಹೆಂಗೆ ಸರ್ ಈ ರೀತಿ ಆದ್ರೆ ಯಾರು ಅನಾಹುತ ಆಗಿದಾವ?
ಅನಾಹುತ ಆಗಿದಾವೆ ರೀ, ಆಕ್ಸಿಡೆಂಟ್ ಆಗಿದಾವೆ ರೀ, ಇಲ್ಲಿ ಎಲ್ಲ ಜಗ್ಗಿ ಆಗಿದಾವೆ ರೀ. ಸಣ್ಣ ಸಣ್ಣ ಮಕ್ಕಳು ತಿರುಗಾಡ್ತಾರೆ ಇಲ್ಲಿ, ಗಾಡಿ ತಗೊಂಡು ಬಿದ್ದಾರೆ ರೀ. ಒಂದು ಇದು ಸರಿಗಿಲ್ಲ ರೀ. ಮತ್ತೆ ಅಗಸದು ಇಲ್ಲಿ ಬುಡ್ಡೆ ಕೊಲೆ ಐತೆ ರೀ, ಅದೆಲ್ಲ ತೋಡಿ ಹೋಗಿದ್ದಾರೆ ಸೈಡು ಎಲ್ಲ. 5 ವರ್ಷ ಆಯ್ತು ರೀ ಇದು ಹಾಕಿ, ಡಾಂಬರು ಹಾಕಿ ಇನ್ನೂ ಇದುವರೆಗೆ ಆಯ್ತು ಯಾರು ಬಂದಿಲ್ಲ ರೀ.
ಅಲ್ಲ, ಡಾಂಬರೆಲ್ಲ ಇದು CC road ಎಲ್ಲ ಅಗಿದಿದ್ದಾರೆ, ಮತ್ತೆ ಹಾಕ್ಬೇಕಲ್ಲ?
ಹಾಕ್ಬೇಕ್ರಿ, ಇನ್ನೂ ಹಾಕಿಲ್ಲ ರೀ. ಮತ್ತೆ
ಗಂಗಾಧರಪ್ಪ ಸಾಹೇಬ್ರೆ, ನೀವು ಎಸಿ ಕಾರಲ್ಲಿ ಕೂತು ಜುಮ್ಮೆಂದು ಹೋಗಬೇಡಿ. ಮಾನ್ವಿ ಪಟ್ಟಣದಲ್ಲಿ ಅನುಮತಿ ಇಲ್ಲದೆ ರಸ್ತೆ ಆಗಿದ್ರು ಕೂಡ ನೀವ್ಯಾಕೆ ಮೌನ ತಾಳಿದ್ದೀರಾ? ನಿಮ್ಮ ಮೌನ ನೋಡಿದ್ರೆ ಏನಾದ್ರೂ ಜೇಬಿಗೆ ಮುಟ್ಟಿದೇನಾ ಎಂದು ಸಾಮಾಜಿಕ ಕಾರ್ಯಕರ್ತರು ಕಿಡಿಕಾರಿದ್ದಾರೆ. ಮಾನ್ವಿಯ ತುಂಬೆಲ್ಲ ರಸ್ತೆಯನ್ನ ಅಗೆದಿದ್ದರಿಂದ ಗುಂಡಿಗಳಿದ್ದೇ ಕಾರುಬಾರಾಗಿದೆ. ಗುಂಡಿಗೆ ಮಕ್ಕಳು, ವೃದ್ಧರು ಮತ್ತು ಬೈಕ್ ಸವಾರರು ಬಿದ್ದು ಸತ್ರೆ ಯಾರು ಹೊಣೆ? ಮುಖ್ಯಾಧಿಕಾರಿ ಗಂಗಾಧರಪ್ಪ ಕಣ್ಣು ತೆರೆದು ನೋಡಪ್ಪ ಎಂಬ ಕೂಗು ಕೇಳಿ ಬಂದಿದೆ.
ಎಲ್ಲ ಒಂದೇ.
ನನ್ನ ಹೆಸರು ರಾಮು ಅಂತ. ಇಲ್ಲಿ ನಮ್ಮ ರೋಡು ಕಾಮಗಾರಿಗಳು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸಿಮೆಂಟ್ ರೋಡ್ಲಿಂದ ಕೋನಪೇಟೆವರೆಗೂ ಕೇಬಲ್ ಅವರು ರೋಡ್ ಆಗಿದ್ದಾರೆ. ಬಟ್ ಇಲ್ಲಿ ಪ್ರಾಬ್ಲಮ್ ಆಗಿದೆ. ಇವ್ರು ಚೀಫ್ ಆಫೀಸರು ಏನು ಗಂಗಾಧರ್ ಅವರು ಏನು ಕ್ರಮ ತಗೊಳ್ತಿಲ್ಲ. ಹೆಂಗೆ ಅದು ರೋಡಿಂದು?
ಅಲ್ಲ ಸರ್, ಈ ರೀತಿಯಾಗಿ ಮತ್ತೆ ಈಗ ತೋಡಿದಾರೆ ಅಂದಮೇಲೆ ಮತ್ತೆ ಹಾಕಿ ಡಾಂಬರ್ ಇದ್ದಲ್ಲ, ಡಾಂಬರ್
ನಾವು ಆಲ್ರೆಡಿ ಕೇಳಿದ್ವಿ ಸರ್ ನಾವು.
ಏನಂತ?
ಇದರಲ್ಲಿ ಇದು ಹೆಂಗೆ ಸರ್ ರಿಪೇರಿ ಮಾಡ್ತಾರೆ ಹೆಂಗೆಲ್ಲ ರೋಡೆಲ್ಲ ಅಂತಂದರೆ ಅವ್ರು ಏನು ಕ್ರಮ ಕೈಗೊಳ್ತಲ್ಲ ಅವರು.
ಹೆಂಗೆ ಸರ್ ಈ ರೀತಿ ಮುಂದಾದ್ರೆ?
ಈ ರೀತಿ ಮುಂದಾದ್ರೆ ಇಲ್ಲಿ ಚಿಕ್ಕ ಹುಡುಗರು ರೋಡಿಗೆಲ್ಲ ಓಡಾಡ್ತಿರ್ತಾರೆ. ಇಲ್ಲಿ ಆಲ್ರೆಡಿ ಒಂದು 3-4 ಆಕ್ಸಿಡೆಂಟ್ ಆಗಿಬಿಟ್ಟವೆ. ಅವ್ರು ಏನು ಅವತ್ತು ಕ್ರಮ ಕೈಗೊಳ್ತಲ್ಲ. ಅವರೇ ನಾವು ಆಲ್ರೆಡಿ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ವಿ ಗಂಗಾಧರ ಸರ್ಗೆ, ಚೀಫ್ ಆಫೀಸರ್ಗೆ.
ಯಾರಿಗೆ ಸರ್? ಹಾಂ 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 ಅವ್ರೇನಂದ್ರು?
ಅವ್ರು ಏನು ಬರ್ತೀವಿ, ಮಂದ್ ಮಾಡ್ತೀವಿ ಅಷ್ಟೇ, ಬಂದ್ವಿ ನೋಡ್ತೀವಿ ಮಾಡ್ತೀವಿ ಅಷ್ಟೇ.
ಮತ್ತೆ ಮಾಡ್ಬೇಕಲ್ಲ ಸರ್, ಮತ್ತೆ ಇದೆಲ್ಲ ಆ ರೀತಿ ಕೆಲಸ ಮಾಡಿದ್ಮೇಲೆ.
ನಾವು ಇಲ್ಲಿ 2-3 ಸಲ ಅಂತ ನಾವು ಹೇಳೋಕ್ಕೆ.
ಮುಂದೆ ಹೋರಾಟ ಮಾಡಿ
ಇದಕ್ಕಿಂತ ಕ್ರಮ ಕೈಗೊಂಡ್ರೆ ನಾವು ಹೋರಾಟ ಮಾಡೋಕ್ಕೂ ಅದು ಸಿದ್ಧ ನಾವು.
ನಾನು ಸಾಜಿದ್ ಖಾದ್ರಿ, ಸಾಮಾಜಿಕ ಹೋರಾಟಗಾರ. ಮಾನ್ವಿ ಪುರಸಭೆಯ ಮುಖ್ಯಾಧಿಕಾರಿಗಳು ಗಂಗಾಧರ್ ಅವರು ಅವರ ಗಮನಕ್ಕೆ ತರಬಯಸುವುದೆಂದರೆ, ಮಾನ್ವಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ರೋಡ್ಗಳಲ್ಲಿ ಎಲ್ಲಿ ಬೇಕಲ್ಲಿ ತೆಗ್ಗು ತೋಡಿದ್ದಾರೆ ಗುತ್ತಿಗೆದಾರರು ಮತ್ತು ಪ್ರೈವೇಟ್ ಜನ, ಹೋಟೆಲ್, ಆಸ್ಪತ್ರೆ ಅವರು ಯಾರು ನೀವು ನಿಮ್ಮಲ್ಲಿ ಏನು ಪರ್ಮಿಷನ್ ತೊಗೊಂಡು ತೋಡಿದ್ದಾರೋ ಅಥವಾ ವಿತೌಟ್ ಪರ್ಮಿಷನ್ ತೊಗೊಂಡು ತೋಡಿದ್ದಾರೋ, ಇದರ ಬಗ್ಗೆ ನೀವು ಗಮನ ಹರಿಸ್ಬೇಕು. ಯಾಕಂದರೆ ರೋಡ್ ಡಾಂಬರೀಕರಣ ಮತ್ತು ಸಿಮೆಂಟ್ ರೋಡು ತೋಡಿ ಆ ಒಳಗಡೆ ಪೈಪ್ಲೈನ್ ಹಾಕಿ ನಂತರ ಹಂಗೆ ಬರೀ ಕಲ್ಲು ಮಣ್ಣು ಮುಚ್ಚಿದ್ದಾರೆ. ಆ ಡಾಂಬರೀಕರಣ ಮಾಡಿಲ್ಲ.
ಅದು ಸಿಮೆಂಟು ಮಾಡಿಲ್ಲ. ಎಲ್ಲಿ ಬೇಕಲ್ಲಿ ತೆಗ್ಗು ಆಗಿದ್ದ ಸಲುವಾಗಿ ಆಟೋ ಓಡಾಡಲಿಕ್ಕೆ ತುಂಬ ಕಷ್ಟ ಆಗಿದೆ, ವಾಹನಗಳು ಓಡಾಡಲಿಕ್ಕೆ ತುಂಬ ಕಷ್ಟ ಆಗಿದೆ. ಇದೆಲ್ಲ ಲಾಸ್ ಯಾರು ಭರಿಸ್ಬೇಕು? ಮುಖ್ಯಾಧಿಕಾರಿಗಳು ತಾವು ಏನು ಮಾಡ್ತಾಯಿದ್ದೀರಿ? ಇಂಥದ್ರ ಬಗ್ಗೆ ಗಮನ ಹರಿಸಿಲ್ಲೇನು? ಇದಕ್ಕೆ ನೀವೇ ಕಾರಣ, ನೀವೇ ಜವಾಬ್ದಾರಿ. ನಾಳೆ ಏನಾದರೂ ಅನಾಹುತ ಆದರೆ ಮಾನ್ಯ ಪುರಸಭೆ ಮುಖ್ಯಾಧಿಕಾರಿಗಳೇ ಅವರೇ ಜವಾಬ್ದಾರಿ ಅಂತ ನಾನು ಹೇಳಲು ಬಯಸುತ್ತೇನೆ.
ಸರ್, ಏನಂದ್ರೆ ಸರ್ಕಾರ ಕೋಟಿಗಟ್ಟಲೆ ಅನುದಾನ ನೀಡುತ್ತೆ ರಸ್ತೆ ಸುಧಾರಣೆಗಾಗಿ, ಡಾಂಬರೀಕರಣ ಮಾಡಬೇಕು, ಸಿಸಿ ರಸ್ತೆ ಮಾಡ್ಬೇಕಂತೇಳಿ. ಈ ರೀತಿಯಾಗಿ ಖಾಸಗಿಯವರು ಪೈಪ್ಲೈನು, ನೀರಿನ ಪೈಪ್ಲೈನ್ ಮಾಡುವುದಕ್ಕಾಗಿ, ಹಾಗೆ ಮತ್ತು ಕೇಬಲ್ ಅಳವಡಿಕೆಗಾಗಿ ರಸ್ತೆ ತೋಡ್ತಾರೆ. ಮತ್ತು ಈಗ ಬಿಟ್ಟು ಹೋದ್ರೆ ಹೆಂಗೆ ಸರ್? ಇದೇನು ಕಾನೂನು ಇದೇನಾ ಅಥವಾ ಮಾನ್ವಿಯಲ್ಲಿ ಸತ್ತೋಗಿದೇನಾ ಅಂತ?
ಕಾನೂನು ಪ್ರಕಾರ ಈ ರೀತಿ ಬಿಟ್ಟು ಹೋಗಕ್ಕೆ ಬರೋಂಗಿಲ್ಲ. CC road ಇದ್ದರೆ CC road ಮಾಡಿ ಹೋಗಬೇಕು, ಡಾಂಬರ್ ರೋಡ್ ಇದ್ದರೆ ಡಾಂಬರೀಕರಣ ಮಾಡಿ ಹೋಗ್ಬೇಕು. ಅವ್ರು ಗುತ್ತಿದಾರ ತೊಗೊಂಡವರು.
ಮತ್ತೆ ಯಾಕೆ ಸರ್, ಯಾಕೆ ಮಾಡ್ತಾ ಇಲ್ಲ? ಅದಕ್ಕೆ ಮುಖ್ಯಾಧಿಕಾರಿ ಅವರು ಏನು ಮೌನವಾಗಿದ್ದಾರಾ?
ಇಲ್ಲ, ಎಲ್ಲ ಇದು ರಾಜಕಾರಣಿಗಳ ಒತ್ತಡದಿಂದ ಅಧಿಕಾರಿಗಳು ಅಥವಾ ಲಂಚ ತೊಗೊಳ್ತಾ ಇರ್ಬೋದು. ಅದು ತಿಳಿಯೋಲ್ದು. ಇದು ಯಾವ ಇಂಥವೆಲ್ಲ ಮಾಡಬಾರ್ದು, ಇದು ತಪ್ಪು. ಮತ್ತು ಜಿಲ್ಲಾಧಿಕಾರಿಗಳನ್ನು ನಾನು ವಿನಂತಿಸಿಕೊಳ್ಳುತ್ತೇನೆ, ಇದ್ರ ಬಗ್ಗೆ ತನಿಖೆ ಮಾಡಿ ಮುಖ್ಯಾಧಿಕಾರಿ ಮೇಲೆ ಕ್ರಮ ತಗೋಬೇಕಂತ ಒತ್ತಾಯಿಸುತ್ತೇನೆ.